ಸಿದ್ದರಾಮಯ್ಯನವರ ಸರ್ಕಾರ ಯಾವ ರೀತಿ ಸಂಭ್ರಮಾಚರಣೆ ಮಾಡೋದನ್ನ ತಡೆಯೋದಕ್ಕೋಸ್ಕರ ಇಲಾಖೆನ, ಪೊಲೀಸ್ ಇಲಾಖೆನ ಬಳಸ್ಕೊಂಡು ಗಣೇಶ ಹಬ್ಬ ಬಂದಿರತಕ್ಕಂಥ ಸಂದರ್ಭದಲ್ಲಿ ನೀವು ಈ ಬೀದಿಯಲ್ಲಿ ಹೋಗ್ಬಾರ್ದು, ಆ ಬೀದಿಯಲ್ಲಿ ಹೋಗ್ಬಾರ್ದು, ಇಲ್ಲಿ DJ ಬಳಸಬಾರ್ದು, ಅಲ್ಲಿ ಬಳಸಬಾರ್ದು ಅಂತೇಳಿ ನಾವು ಸುತ್ತೂರಲ್ಲಿ ಗಣೇಶ ಬಿಡಕ್ ಹೋದ್ರೆ ಅಲ್ಲಿ DJ permission ಕೊಟ್ಟಿಲ್ಲ, ಮುಳಬಾಗ್ಲಲ್ಲಿ ನಾವು DJ ಗಿಡಕ್ ಹೋದ್ರೆ ಪರ್ಮಿಷನ್ ಕೊಟ್ಟಿಲ್ಲ, ಕೋಲಾರಲ್ಲಿ ಇಡಕ್ ಹೋದ್ರೆ DJ permission ಕೊಟ್ಟಿಲ್ಲ. ನಾಳೆ ಈದ್ ಮಿಲಾದ್ ಇದೆ, ನಿಮ್ದೇನಿದ್ರೆ ನೀವು ಇವತ್ತೇ ಮುಗಿಸ್ಬೇಕು, ಇವತ್ತೇ ಗಣೇಶನ್ ಬಿಟ್ಬಿಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಒತ್ತಡ ಹಾಕ್ತಾ ಇದ್ದಾರೆ ಅಂತ ಹೇಳಿ ಗೊತ್ತಾದಂತ ಏನು ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಹಿಂದೂಗಳ ಮೇಲೆ ದೌರ್ಜನ್ಯ ಮತ್ತೆ ಕೇಸ್ಗಳು ಹಾಕಂತದ್ದು ಮತ್ತೆ ಗಣೇಶೋತ್ಸವ ಮಾಡೋದಕ್ಕೆ ಅಡ್ಡ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಧಿಕಾರಿಗಳು ಇವತ್ತು ಕಾಂಗ್ರೆಸ್ ಬರುತ್ತೆ, ನಾಳೆ ಹೋಗುತ್ತೆ, ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಬರೋದೇ ಇಲ್ಲ. ಎಲ್ಲೆಲ್ಲಿ ನಾವು ಡಿಜೆಗಳನ್ನ ನಾವೆಲ್ಲೂ ಕಳ್ತನ ಮಾಡ್ತಾ ಇಲ್ಲ, ಇನ್ನೊಂದ್ ಮಾಡ್ತಾ ಇಲ್ಲ, ಮತ್ತೊಂದ್ ಮಾಡ್ತಾ ಇಲ್ಲ, ಗಣೇಶೋತ್ಸವ ಮಾಡ್ತಾ ಇದ್ದೀರಿ. ಆ ವಿಜೃಂಭಣೆಯಾಗಿ ನಾವು ಮೆರವಣಿಗೆ ಮಾಡ್ಬೇಕಂದ್ರೆ ಅದಕ್ಕೆ ಅಡ್ಡ ಮಾಡಂತ ಸಂದರ್ಭದಲ್ಲಿ ನಾವು ನಿಮ್ಮ ವಿರುದ್ಧವಾಗೂ ಮತ್ತೆ ಸರ್ಕಾರ ವಿರುದ್ಧವಾಗೂ ಹೋರಾಟ ಮಾಡ್ತೀರಿ ಅಂತೇಳಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ಸಂದರ್ಭದಲ್ಲಿ ಯಾವ ರೀತಿ ಸ್ವಯಂ ಪ್ರೇರಿತವಾಗಿ ಗ್ರಾಮ ಗ್ರಾಮಗಳಲ್ಲೂ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಿ ಸಂಭ್ರಮಾಚರಣೆ ಮಾಡಿದ್ರು. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಯಾವ ರೀತಿ ಸಂಭ್ರಮಾಚರಣೆ ಮಾಡೋದನ್ನ ತಡೆಯೋದಕ್ಕೋಸ್ಕರ ಇಲಾಖೆನ, ಪೊಲೀಸ್ ಇಲಾಖೆನ ಬಳಸ್ಕೊಂಡು ಇದಕ್ಕೆ ಒತ್ತಡವನ್ನ ಹಾಕಿ ಯಾರ್ಯಾರು ಮೈಕ್ ಕಟ್ತಾರೆ, ಯಾರ್ಯಾರು ಭಜನೆ ಮಾಡ್ತಾರೆ, ಯಾರ್ಯಾರು ಹರಕತೆ ಮಾಡ್ತಾರೆ, ಯಾರ್ಯಾರು ಪೂಜೆ ಮಾಡ್ತಾರೆ, ಇವ್ರ ಮೇಲೆ ಅಲ್ಲೆಲ್ಲಿ ಅನುದಾನ ಮಾಡ್ತಾರೆ, ಇವ್ರ ಮೇಲೆಲ್ಲ ಕೇಸ್ ಹಾಕುವಂತ ಕೆಲಸಗಳನ್ನ ಅವತ್ತಿಂದ ಮಾಡ್ಕೊಂಡ್ ಬರ್ತಾ ಇದೆ. ಅದೇ ರೀತಿಯಲ್ಲಿ ಇವತ್ತು ಏನು ಗಣೇಶ ಹಬ್ಬ ಬಂದಿರತಕ್ಕಂಥ ಸಂದರ್ಭದಲ್ಲಿ ನೀವು ಈ ಬೀದಿಯಲ್ಲಿ ಹೋಗ್ಬಾರ್ದು, ಆ ಬೀದಿಯಲ್ಲಿ ಹೋಗ್ಬಾರ್ದು, ಇಲ್ಲಿ DJ ಬಳಸಬಾರ್ದು, ಅಲ್ಲಿ ಬಳಸಬಾರ್ದು ಅಂತೇಳಿ ಇವತ್ತು ಯಾರ್ಯಾರು ಹಿಂದೂ ಪರ ಸಂಘಟನೆಗಳವರು ಮತ್ತೆ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಗಣೇಶೋತ್ಸವ ಮಾಡೋದಕ್ಕೆ ಅವ್ರ ಕಾತರದಿಂದ ವಿಜೃಂಭಣೆಯಾಗಿ ಮಾಡೋದಕ್ಕೆ ಎಲ್ಲ ತಯಾರಿಗಳು ಮಾಡ್ಕೊಂಡಿದ್ರು. ಅವ್ರಿಗೆಲ್ಲ ತಣ್ಣೀರ್ ಹರ್ಚಂತ ಕೆಲಸ ಇವತ್ತು ಕಾಂಗ್ರೆಸ್ ಪಾರ್ಟಿ ಮಾಡಿದೆ. ಅದೇ ರೀತಿಯಲ್ಲಿ ನಮ್ಮ ಕೋಲಾರ ಜಿಲ್ಲೆನೂ ನನಗೆ ಪ್ರತಿನಿತ್ಯ ಸುಮಾರು ಒಂದು 100 ಫೋನ್ಗಳ ಮೇಲೆ ಬರುತ್ತೆ. ನಾವು ಸುತ್ತೂರಲ್ಲಿ ಗಣೇಶ ಬಿಡಕ್ ಹೋದ್ರೆ ಅಲ್ಲಿ DJ permission ಕೊಟ್ಟಿಲ್ಲ, ಮುಳಬಾಗ್ಲಲ್ಲಿ ನಾವು DJ ಗಿಡಕ್ ಹೋದ್ರೆ ಪರ್ಮಿಷನ್ ಕೊಟ್ಟಿಲ್ಲ, ಕೋಲಾರಲ್ಲಿ ಇಡಕ್ ಹೋದ್ರೆ DJ permission ಕೊಟ್ಟಿಲ್ಲ, ನೀವ್ ಇಲ್ಲೇ ಹೋಗ್ಬೇಕು ಅಲ್ಲೇ ಹೋಗ್ಬೇಕು, ನಾಳೆ ಈದ್ ಮಿಲಾದ್ ಇದೆ, ನಿಮ್ದೇನಿದ್ರೆ ನೀವು ಇವತ್ತೇ ಮುಗಿಸ್ಬೇಕು, ಇವತ್ತೇ ಗಣೇಶನ್ ಬಿಟ್ಬಿಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಒತ್ತಡ ಹಾಕ್ತಾ ಇದ್ದಾರೆ ಅಂತ ಹೇಳಿ ಗೊತ್ತಾದಂತ ಸಂದರ್ಭದಲ್ಲಿ ನಾನು ಈ ಕಾಂಗ್ರೆಸ್ ಸರ್ಕಾರ ಮತ್ತೆ ಸ್ಥಳೀಯವಾಗಿರ್ತಕ್ಕಂಥ ಇಲಾಖೆಯವ್ರಿಗೆ ನಾನು, ಪೊಲೀಸ್ ಇಲಾಖೆಯವ್ರಿಗೆ ನಾನು ಈ ಮೂಲಕ ನಾನು ಒತ್ತಾಯ ಮಾಡೋದೇನಂದ್ರೆ, ಮತ್ತೆ ಅವ್ರಿಗೆ ಹೇಳೋದೇನಂದ್ರೆ, ಈ ದೇಶ ಹಿಂದೂಸ್ತಾನ, ಹಿಂದೂಸ್ತಾನದಲ್ಲಿ ನಮ್ಮ ದೇಶಕ್ಕೆ ಸ್ವತಂತ್ರ ಬರ್ಬೇಕಂದ್ರೆ ಅವತ್ತಿಂದ ಗಣೇಶೋತ್ಸವ ಮಾಡೋದ್ರ ಮುಖಾಂತರ ಜನಗಳಲ್ಲಿ ಅರಿವು ಮೂಡಿಸೋದ್ರ ಮುಖಾಂತರ ಇವತ್ತು ಈ ದೇಶಕ್ಕೆ ಸ್ವತಂತ್ರ ಬರೋದಕ್ಕೆ ಯಾವ ರೀತಿ ಆದ್ರೂ ನಾವೆಲ್ಲ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ಪ್ರಜೆಗಳು ಪ್ರತಿಯೊಬ್ಬರನ್ನು ಒಗ್ಗಟ್ಟಾಗಿ ಇವತ್ತೇನು ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಹಿಂದೂಗಳ ಮೇಲೆ ದೌರ್ಜನ್ಯ ಮತ್ತೆ ಕೇಸ್ಗಳು ಹಾಕಂತದ್ದು ಮತ್ತೆ ಗಣೇಶೋತ್ಸವ ಮಾಡೋದಕ್ಕೆ ಅಡ್ಡ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಧಿಕಾರಿಗಳು ಇವತ್ತು ಕಾಂಗ್ರೆಸ್ ಬರುತ್ತೆ, ನಾಳೆ ಹೋಗುತ್ತೆ, ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಬರೋದೇ ಇಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ದೇಶದ ಸಂಸ್ಕೃತಿ, ನಮ್ಮ ಏನು ಪರಂಪರೆ ಇದೆ ಅದನ್ನ ಮರಿಬಾರದು ಅಧಿಕಾರಿಗಳು. ಅದನ್ನ ನೋಡ್ಕೊಂಡು ಅವ್ರದ್ದು ಈದ್ ಮಿಲಾದ್ ಬಂದ್ರೆ ಅವ್ರ ಮಸೀದಿಗಳಲ್ಲಿ ಅವ್ರು ಮಾಡ್ಕೊಳ್ಳಿ, ಅವ್ರಿಗೇನ್ ನಾವು ಅಡ್ಡ ಇಲ್ಲ. ಅವ್ರು ಈದ್ ಮಿಲಾದ್ ಬಂದಿದೆ ಅಂತೇಳಿ ಇವತ್ತು ಗಣೇಶೋತ್ಸವಕ್ಕೆ ಮೆರವಣಿಗೆಗಳಿಗೆಲ್ಲ ಅಡ್ಡ ಮಾಡ್ತಾ ಇರ್ತಕ್ಕಂಥದ್ದು ಇದು ಖಂಡನೀಯ. ಈ ರೀತಿ ಏನಾದ್ರೂ ಆದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದಂತಹ ಹೋರಾಟಗಳನ್ನ ನಾವು ಮಾಡ್ಬೇಕಾಗುತ್ತೆ. ಎಲ್ಲೆಲ್ಲಿ ನಾವು ಡಿಜೆಗಳನ್ನ ನಾವೆಲ್ಲೂ ಕಳ್ತನ ಮಾಡ್ತಾ ಇಲ್ಲ, ಇನ್ನೊಂದ್ ಮಾಡ್ತಾ ಇಲ್ಲ, ಮತ್ತೊಂದ್ ಮಾಡ್ತಾ ಇಲ್ಲ, ಗಣೇಶೋತ್ಸವ ಮಾಡ್ತಾ ಇದ್ದೀರಿ. ಆ ವಿಜೃಂಭಣೆಯಾಗಿ ನಾವು ಮೆರವಣಿಗೆ ಮಾಡ್ಬೇಕಂದ್ರೆ ಅದಕ್ಕೆ ಅಡ್ಡ ಮಾಡಂತ ಸಂದರ್ಭದಲ್ಲಿ ನಾವು ನಿಮ್ಮ ವಿರುದ್ಧವಾಗೂ ಮತ್ತೆ ಸರ್ಕಾರ ವಿರುದ್ಧವಾಗೂ ಹೋರಾಟ ಮಾಡ್ತೀರಿ ಅಂತೇಳಿ ಈ ಮೂಲಕ ನಾನು ಎಚ್ಚರಿಕೆಯನ್ನು ಕೊಡ್ತೀನಿ.